ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜ್ಯ ಸರ್ಕಾರ ರೈತರ ಜಮೀನು ಕಬಳಿಕೆ ಮಾಡಿ ವಕ್ಫ್ ಬೋರ್ಡ್ ಎಂದು ನೋಟಿಸ್ ಕೊಡುತ್ತಿರುವುದನ್ನು ಖಂಡಿಸಿ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಯೋಜನೆ ಅಡಿ ಜನಜಾಗೃತಿ ಮೂಡಿಸಲಾಗುತ್ತೆ ಎಂದು ಬಿಜೆಪಿ ಮುಖಂಡ ಎಂಬಿ ಜೀರಲಿ ಹೇಳಿದ್ದಾರೆ. ಬುಧವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದ ಮೂರು ತಂಡ ರಚನೆ ಮಾಡಿ ಜನಜಾಗೃತಿ ಮೂಡಿಸಲಾಗ್ತಾ ಇದೆ ಎಂದಿದ್ದಾರೆ.
ನಮ್ಮ ತಂಡದ ನಾಯಕರಾಗಿದ್ದರು. ವಿಜಾಪುರಕ್ಕೆ ನಾವು ಹೋಗಾಗ ಹೋದಾಗ ಅದರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು, ರಮೇಶ್ ಜಿಗಜಿಣಗಿ ಅವರು, ಅರುಣ್ ಶಾಪೂರ್ ಅವರು, ಮಹೇಶ್ ತೆಂಗಿನಕಾಯಿ ಅವರು, ಮತ್ತೆ ನಮ್ಮ ಧರ್ಮಸ್ಥಳದ ಏನವ್ರ ಹೆಸರು ಪುತ್ತರಾಜ್, ಆ ಧರ್ಮಸ್ಥಳದ ಎಂ ಎಲ್ ಎ ಅವರು, ಅದರಲ್ಲಿ ಎಲ್ಲರೂ ನಾವು ಭಾಗವಹಿಸಿದ್ದೀವಿ. ಸುಮಾರು ಒಂದು ಇಪ್ಪತ್ತು ಹಳ್ಳಿಗಳಿಗೆ ನಾವು ಭೇಟಿ ಕೊಟ್ಟು ರೈತರನ್ನ ಭೇಟಿಯಾಗಿ ಅವರಿಂದ ಕಲೆಕ್ಷನ್ ಆಫ್ ಪಹಣಿ ಪತ್ರಿಕೆಗಳು ಆಗಿರುವಂತದ್ರ ಬಗ್ಗೆ ಸವಿಸ್ತಾರವಾದಂತ ಮಾಹಿತಿಯನ್ನು ಈಗಾಗಲೇ ನಾವು ಸಲ್ಲಿಸಿದ್ದೀವಿ. ಆದ್ರಿಂದ ನಿಮ್ಮ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ, ಆ ರೀತಿಯಾದಂತ ಯಾವುದಾದ್ರೂ ಸಂದರ್ಭ ನಿಮ್ಮ ಗಮನಕ್ಕೆ ಬಂದ್ರೆ ನಮ್ಮ ಗಮನಕ್ಕೆ ತನ್ನಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಸ್ನೇಹಿತರು ಮತ್ತೇನಾದ್ರು ಹೇಳೋರಿದ್ರೆ ಹೇಳ್ಬೋದು.
ನೋಟಿಸ್ ಮೋಟಿವೇಶನ್ ಈಗೆಲ್ಲ ಈಗೆಲ್ಲ ನೋಟಿಸ್ ಕೊಟ್ಟಿದ್ರೆ ಜನ ಹೋಗೋದಿಲ್ಲ, ಬರೋದಿಲ್ಲ. ಆದ್ರೆ ಬಹಳಷ್ಟು ಜನ ವಕ್ಫ್ ಆಸ್ತಿಯನ್ನ ಕಬಳಿಸ್ಕೊಂಡಿದ್ದಾರೆ, ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅಂತ ಪ್ರಕರಣಗಳು ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ನಗರ ಅಷ್ಟೇ ಅಲ್ಲ, ಇಡೀ ರಾಜ್ಯ ತುಂಬಾ ಇದಾವೆ. ಯಾವ್ಯಾವ ನಾಯಕರು ಎಷ್ಟೆಷ್ಟು ವಕ್ಫ್ ಆಸ್ತಿಯನ್ನ ಕಬಳಿಸ್ಕೊಂಡಿದ್ದಾರೆ, ಅದನ್ನ ಅನುಭವಿಸ್ತಾ ಇದ್ದಾರೆ.
ನೀವು
Waqf is a part of government. This is ಅದು ಒಂದು ಭಾ- ಭಾಗ, ಸರ್ಕಾರದ ಒಂದು ಭಾಗ. ಆ, ಹಾಗಿರುವಾಗ ಸರ್ಕಾರಿ ಆಸ್ತಿಯನ್ನ ಬೇರೆ ನಾಯಕರು ಕಬಳಿಸಿಕೊಂಡಿರುವಂತಹ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ನಿಮ್ಮವರೇ ಆದಂತಹ ಒಂದು.